ಪೂಜೆ ಮಾಡೋರ್ಬೇಕಂತ ಅಲ್ಲಿ ಹೋಗಿ ತೋರಿಸ್ತೀನಿ.
ಚಿಕನ್ ಸುಕ್ಕ.
ಇದು ಚಿಕನ್ ಸುಕ್ಕ.
ಇದು ರೈಸ್, ಬಿರಿಯಾನಿ ರೈಸ್.
ಬಿರಿಯಾನಿ ರೈಸ್ ಮಾಡ್ಯಾಳ. ಇದು ಫುಲ್ ಮಾರ್ಕೆಟ್ ಅದ ನೋಡ್ರಿ, ಶಾಸ್ತ್ರಿ ಮಾರ್ಕೆಟ್ ನಿಮಗೆಲ್ಲ ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ ಶಾಸ್ತ್ರಿ ಮಾರ್ಕೆಟ್ದಾಗ. ಎಲ್ಲ ನಮ್ಮ ಬಿಜಾಪುರ ವೆಜಿಟೇಬಲ್ ಮಾರ್ಕೆಟ್ ನೋಡ್ರಪ್ಪ ಇಲ್ಲೆಲ್ಲ. ಹಿಂಗೆ ಯಾವತ್ತು ತಲೆ ಮ್ಯಾಗಿಂದ ಹಿಂಗೆ ಕೈ ತರಬಾರ್ದು, ಹಿಂಗೆ ಸೈಡಿಂದ ತೊಗೋಬೇಕು ನೋಡಿ. ಹಿಂಗೆ ಮಾಡಿದ್ರೆ ಏನು ಮಾಡಲ್ಲ.
ಸೊ ಕೆಲಸ ಎಲ್ಲ ಅಡ್ಗೆ ಎಲ್ಲ ಮುಗಿಸಿದ್ವಿ. ಮುಂಜಾನೆ 6 ಗಂಟೆಗೆ ಎದ್ದಿದ್ವಿ ಎಲ್ಲರೂ, ಕೆಲಸ ಮುಗಿಸಿದ್ವಿ. ಫಂಕ್ಷನ್ ಇವತ್ತೇ ಐತಿ ಸಂಡೇ. ಸೊ ವರಮಹಾಲಕ್ಷ್ಮಿ ಐತಿ ನೋಡ್ರಿ, ಹೊರಗಿನ ದೇವ್ರ ಮಾಡತೈತಿ. ಸೊ ಎಲ್ಲ ಅಡ್ಗೆ ಮುಗ್ಸೈತಿ. ಇವ ನಮ್ಮ ತಮ್ಮ ನೋಡ್ರಿ ಇಲ್ಲಿ ಕೂತ್ ಬಿಟ್ಟಾನೆ. ಇಲ್ಲೇ ಬಾಜು ನಮ್ಮ ಮನಿ ಹಿಂದಿನ ಬಾಜುನ ಪಾಂಡ್ರಂಗುಡಿ ಐತ್ರಿ. ಅಲ್ಲಿ ಇವತ್ತ ಜಾತ್ರಿ ಐತಿ, ಶಬ್ದ ಮಾಡಿ ನಡ್ಕೋತ ಹೋಗ್ತಾರ ಸೊಲಾಪುರ್ಕ, ಸೊಲಾಪುರ ಇಲ್ಲ ಪಾಂಡ್ರಾಪುರ್ಕ. ನೋಡ್ ಮಕ ಮುಚ್ಕೊಂಡ್ ಕುಂತ ಇವ ಇಲ್ಲಿ ಕೂತಾನ. ನಡ್ರಿ ಒಳಗ್ ಹೋಗಿ ನಾನು ಮಾತಾಡಲ್ಲ, ಬಟ್ ವಿಡಿಯೋ ತೋರಿಸ್ತೀನಿ. ಈ ಕಡೆ ಬಂದು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಎದಕ್ಕೆ ಇದನ್ನೆಲ್ಲ ಮಾಡೈತಿ ಅಂತ ಹೇಳಿ. ಸೊ ನೋಡ್ರಿ ಯಾರ್ಯಾರು ಏನೇನು ಮಾಡತ್ತಾರ ನೋಡ್ಕೊಂಡ್ ಬರೋಣ ಅಂತ. ನೋಡ್ರಿ ಅಡ್ಗೆ ಎಲ್ಲ ರೆಡಿ ಆಗೈತಿ. ಸರಿ.
ವಾವ್.
ನೋಡ್ರಿ ನಾನು ತೋರ್ಸಲ್ಲ ಏನೈತೆ ಅದು ಕಟ್. ಈಗ ಮುಗೀತು ಎಲ್ಲ ಕೆಲಸ ಎಲ್ಲ ರೆಡಿ ಆಗೈತಿ. ಈಗ ಏನಿಲ್ಲ, ಊಟಕ್ಕೆ ಬರ್ತಾರ. ಹೊರಗಿನ ದೇವ್ರು ಎದಕ್ಕೆ ಮಾಡ್ತೀವಿ ಅಂದ್ರೆ, ಸೊ ನನ್ನ ಮದ್ವೆ ಐತಿ, ಎಲ್ಲಾನು ಈಗೆಲ್ಲ ರೆಡಿ ಆಗೈತಿ ಊಟಕ್ಕೆ. ಅಂದ್ರೆ ಎಲ್ಲ ರೆಡಿ ಮಾಡೀವಿ, ನಾವೆಲ್ಲ ರೆಡಿ ಆಗ್ಬೇಕು. ಸೊ ಎಲ್ಲ ಪ್ಲ್ಯಾನ್ ಮಾಡತ್ತಾರ ಇವ್ರು ಯಾವ್ಯಾವ ಡ್ರೆಸ್ ಹಾಕೋಬೇಕಂತ ಹೇಳಿ.
ಹಿಂಗೆ ಯಾವತ್ತು ತಲೆ ಮ್ಯಾಗಿಂದ ಹಿಂಗೆ ಕೈ ತರಬಾರ್ದು, ಹಿಂಗೆ ಸೈಡಿಂದ ತೊಗೋಬೇಕು ನೋಡಿ. ಹಿಂಗೆ ಮಾಡಿದ್ರೆ ಏನು ಮಾಡಲ್ಲ. ತಲೆ ಮ್ಯಾಗಿಂದ ಕೈ ತಂದ್ರೆ ಇದು ಮಾಡ್ತೈತೆ ಅದು, ಹಿಂಗೆ ಇರ್ತೈತಿ. ನೈಗೆ ಚಾವತ್ ನೈ ಏನು ಕಡೆಯಲ್ಲ ತೋರಿಸ್ಲೇ ಇಲ್ಲ ನೋಡಿ, ಇಟ್ಟು ಹಿಡ್ದಿರ್ತೈತೆ ಆಗ ಕಡಿದಿಲ್ಲ ಅದು. ಅದಕ್ಕೂ ಗೊತ್ತಾಗತ್ತೆ ನಮ್ಮ ಕೈ ಬ್ಯಾನ್ ಆಗತ್ತೆ ಅಂತ ಹೇಳಿ. ನೋಡು ಏನೂ ಮಾಡೋದಿಲ್ಲ ಅದು. ನಮ್ಮ ಹಂಗೆ ಅನಿಸುತ್ತೆ ನೋಡಾಗ. ನೋಡ್ದಿ ಆಟ ಆಡ್ತೈತೆ ಅದು, ಜೋರು ಕಡಿದಿಲ್ಲ ಅದು. ಸುಮ್ಮ ಆಟ ಆಡ್ತೈತದ. ಏನ್ರಿಪ್ಪ ನಮ್ಮ ಅಕ್ಕ ಫುಲ್ ಹಚ್ಕೊಂಡ್ಬಿಟ್ಟಾಳ. ನಮ್ಮ ಅಕ್ಕಗೆ ಇಷ್ಟ ನಾಯಿ ಇಷ್ಟ ಅಂತ ಗೊತ್ತೇ ಇರ್ಲಿಲ್ಲ ನನಗೆ. ಯಾವಾಗಿಂದ ಒಂದು ಇಲ್ಲಿ ಮೊದಲು ನಾಯಿ ಇಲ್ಲ ಇಲ್ಲ ಇಷ್ಟು ಜೀವ. Thanks ಕೊಡಲ್ಲ ಅದು, thanks ಕೊಡಲ್ಲ ಅದು. ಎದ್ದಾರೋಕ್ಸಿ ಹೊರಗೆ ಬಂದು ಮಕ್ಕೋ ಬಾನಿ. ಓಕೆ ರೀ, ಇದಕ್ಕೆ ಬಿಟ್ಟು ಹೊಂಟೇವಿ, ಇದಕ್ಕೆ ಬಿಟ್ಟು ಹೊಂಟೇವಿ. ಬಿಟ್ಟು ಬಾ, ಹೊರಗೆ ಬಂದು ಮಕ್ಕೊಂಡ್ಬಿಡು ನೀ. ಇಲ್ಲೇ ಹೊರಗೆ ಬಿಡ್ತೀನಿ ನಾನು. ಈ ಕಡೆ ಬಾ, ಇಲ್ಲಿ ಬಾ, ಹೊರಗೆ ಬಾ, ಹೊರಗೆ ಬಾ ನೀನು. ಸೊ ಈಗ ರೀ ಮಾರ್ಕೆಟ್ಗೆ ಹೊಂಟೇವಿ ನಾವು. ಸೊ ನಾಳೆ ಪೂಜೆ ಐತಿ. ಸೊ ಹೊರಗಿನ ಮನೆ ದೇವ್ರು ಅಂದಿದ್ದಲ್ಲ, ನಾಳೆ ಪೂಜೆ ಐತಿ. ಸೊ ಅದಕ್ಕೆ ಕೆಲವೊಂದಿಷ್ಟು ಸಾಮಾನು, ಪೂಜೆ ಸಾಮಾನು ತೊಗೊಂಡು ಬರೋದೈತಿ. ನಾನು ಮಮ್ಮಿ ಅಕ್ಕ ಹೊಂಟೇವಿ. ಸೊ ಇದು ರಾಕ್ಸಿಗೆ ಇಲ್ಲೇ ಬಿಡ್ತೀವಿ. ರಾಕ್ಸಿ ಇಲ್ಲೇ ಬಂದು ಮಕ್ಕೊಂಡೈತಿ. ಸೊ ವೈಶು ಮನೆಗೆ ಇರ್ತಾಳತ್ತ, ಇಲ್ಲೇ ಬಿಟ್ಟರೆ ಇದನ್ನ ಕಟ್ಟೋದಿಲ್ಲ, ಸುಮ್ಮನೆ ಕಟ್ಟದ ಮತ್ತೆ ಇರಿಟೇಷನ್ ಮಾಡ್ಕೋತೈತಿ. ಸೊ ಇದಕ್ಕೆ ಇಲ್ಲೇ ಬಿಟ್ಟೆ ಮಾರ್ಕೆಟ್ಗೆ ಹೋಗ್ರಿ ಬರ್ರಿ. ಇನ್ನು ರೆಡಿ ಆಗ್ಬೇಕು. ಅವಾಗಿನ ರೆಡಿ ಆಗತ್ತಲ್ಲ ನಮ್ಮ ಅಕ್ಕ, ಒಂದು ತಾಸು ಮ್ಯಾಗ ಆತ್ರಿಪ್ಪ ರೆಡಿ ಆಗತ್ತೆ, ಇನ್ನೂ ಮಟ್ಟ ರೆಡಿ ಆಗಿಲ್ಲ. ನಡ್ರಿ ಹೋಗೋಣ.
ನೋಡ್ರಿ ನೋಡ್ರಿ, ನಮ್ಮ ಅಕ್ಕನ ಮಾತು ಕೇಳ್ರಿ. 4 ದಿನದಾಗ ದಪ್ಪ ಆದ್ಲತ್ತಿಕಿ ಇಲ್ಲಿ ಬಂದು. ನಮ್ಮ ಅಕ್ಕ ಭಾರಿ ಮಾತಾಡ್ತಾವ.
ಸೊ ಫೈನಲಿ ನಮ್ಮ ಪಿಂಕಿನೂ ರೆಡಿ ಹೊಂಟ್ಲು ನೋಡ್ರಿ ನಮ್ಮ ಪಿಂಕಿ. ಹೀಗಾಗಿ ಈ ಥರ ರೆಡಿ ಆಗ್ಯಾಳ. ನಾವಿಬ್ರು ಇದನ್ನ ಹೋದ ದೀಪಾವಳಿಗೆ ಡ್ರೆಸ್ ತೊಗೊಂಡಿದ್ವಿ, ಅದು ಟ್ವಿನ್ಸ್ದು. ನಾನು ನಮ್ಮ ತಂಗಿ ಈಗ ಇದಕ್ಕೆ ಹಾಕೊಂಡಾಳ ನಮ್ಮ ತಂಗಿ. ಇನ್ನೂ ರೆಡಿ ಆಗತೈತ್ರಿ. ಅಲ್ಲಿ ಎಲ್ಲೋ ಗಿಡದ ಕಡೆ ಹೋಗಿ ಪೂಜೆ ಮಾಡ್ಬರ್ಬೇಕಂತ ಅಲ್ಲಿ ಹೋಗಿ ತೋರಿಸ್ತೀನಿ.
ಲೇಕ್ರಿ ಉಳಿಯವಲ್ಲತ್ರ ಮಕ್ಳು ಇದ್ದಿದಂದ್ರೆ
ಮಕ್ಳಿದ್ದಿದ್ದು. ಮತ್ತೆ ಹಸು ಮಕ್ಳು ಇದ್ದಿದ್ವಲ್ಲ, ಹಸರು ಆತೈತಿ.
ಎಲ್ಲಿರೋದು ಮಕ್ಳು? ಇದು ಇವು ಮಕ್ಳು ಇದ್ದಿದ್ದು ನೀವು?
ಇವು ಮಕ್ಳಿದ್ದಿದ್ದು.
ನೋಡ್ರಪ್ಪ, ಎಲ್ಲ ಸಿಗ್ತಾವ ನಿಮಗೆ. Market complete. Pasta ಎಲ್ಲ ಅರ್ಥ ನೋಡ್ರಪ್ಪ ಇಲ್ಲಿ. ಓಂ ಸಾಯಿ ಪ್ರಸಾದ್. ಎಷ್ಟು? ಎರಡು ತಗೋತೇನೆ?
ಒಂದ ಹೇಳಕತ್ತಾಳಮ್ಮ.
ಎರಡು ತಗೋ ಹೋಗ್ಲಿ, ಮತ್ತೆ ಬೇಕಾಗತ್ತೆ. ಇಟ್ಬಿಡು. ಎಲ್ಲ ಸಿಗ್ತಾವ ನೋಡ್ರಪ್ಪ ಇಲ್ಲಿ. ಹಪ್ಪಳ ಗಿಪ್ಪಳ ನಿಮಗೆಲ್ಲ ಸಿಗ್ತಾವ, ಚಲೋ ಐತಿ. ಪಾಸ್ತಾ ಎಲ್ಲ ಇವೆಲ್ಲ ಮಸ್ತ್ ಇರ್ತಾವ. ಹಾಂ ಹಾಂ, ಇದು ಪಾಸ್ತಾ, ಇದು ಪಾಸ್ತಾ, ಇದನ್ನು ಪಾಸ್ತಾ ನೋಡ್ರಿ. ಎಲ್ಲ ಖುಲ್ಲ ಖುಲ್ಲ ಸಿಗ್ತಾವ ನಿಮಗೆ. ಇಲ್ಲ ಪಾನಿಪುರಿ ನೀವು. ಇದು ಫುಲ್ ಮಾರ್ಕೆಟ್ ಅದ ನೋಡ್ರಿ, ಶಾಸ್ತ್ರಿ ಮಾರ್ಕೆಟ್. ನಿಮಗೆಲ್ಲ ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ ಶಾಸ್ತ್ರಿ ಮಾರ್ಕೆಟ್ದಾಗ. ಮ್ಯಾಗೆಲ್ಲ ಬುಕ್ ಸ್ಟಾಲ್ ಅದಾವು, ಇಲ್ಲೆಲ್ಲ ನಿಮ್ಗೆ ಸಿಗ್ತಾವು. ಸುಮ್ಮನೆ ಲಾಸ್ಟ್ ಟೈಮ್ ತೋರಿಸಿದ್ದೆ ನಾನು, ಅವಾಗ ಫುಲ್ ಗದ್ಲಿತ್ತು ದೀಪಾವಳಿ ಟೈಮ್ ಒಳಗೆ. ಎಲ್ಲ ಲೇಡೀಸ್ ಎಲ್ಲ ಸಿಗುತ್ತೆ ನೋಡ್ರಪ್ಪ ಇಲ್ಲೆಲ್ಲ. ಲೇಡೀಸ್ ನಿಮ್ಗೆ ಏನು ಬೇಕಾ ಎಲ್ಲ ಸಿಗುತ್ತೆ. ಇಲ್ಲೆಲ್ಲ ಸ್ಲೀಪರ್ಸ್ ಎಲ್ಲ ಅದಾವ ನಿಮಗೆ. ಸ್ಲೀಪರ್ಸ್ ಎಲ್ಲ ನೋಡ್ಬೋದು. ಎಲ್ಲ ಇಯರಿಂಗ್ಸ್, ಫುಲ್ ಮಾರ್ಕೆಟ್ ಐತಿ ಇದು. ಎಲ್ಲ ನಿಮ್ಮ ಶಾಸ್ತ್ರಿ ಮಾರ್ಕೆಟ್ ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ. ಇಲ್ಲಿ ಬಂದ್ರಪ್ಪ ಅಂದ್ರೆ ಆಲ್ಮೋಸ್ಟ್ ನಿಮ್ಗೆಲ್ಲ ಸಿಗುತ್ತೆ. ಎಲ್ಲ ಸಿಗ್ತಾವ ನೋಡ್ರಿ. ಚಾಕು ಗೀಕು
ಲವಂಗ, ದಾಲ್ಚಿನ್ನಿ, ಕರಿಮೆಣಸು, ಚಕ್ಕರ್ ಮಗ್ಗ.
ಎಲ್ಲ ಎಲ್ಲ ತಗೋತಿ 20-20 ರೂಪಾಯ್ದ. ಹಾಂ, ರೊಕ್ಕನೇ ಮುಗಿದ್ರಪ್ಪ. ATM ಬಂದಿದ್ದೆ, ATM full ಇದ್ದಂಗೆ ಐತಿ. ಏನು ಮಾಡಿದ್ರಿ, ರೊಕ್ಕನೇ ಇಲ್ಲ ಕೈಯಾಗಿದೆ. ಯಾವಾಗಿಂದ ಫೋನ್ಪೇ ಗಿನ್ಪೇ ಬಂದವಲ್ಲ ಅವಾಗಿಂದ ರೊಕ್ಕ ಬಿಡಿಸೋದು ಬಿಟ್ಬಿಟ್ಟೇನಿ. ಅಲ್ಲಿ ಮಾರ್ಕೆಟ್ ಒಳಗತ್ರ ಫೋನ್ಪೇ ನಡೀದಿಲ್ಲ, ಸಣ್ಣ ಸಣ್ಣ ಅಂಗಡಿಯಾಗ ನಡೀದಿಲ್ಲ. ಅದು ರೊಕ್ಕ ಮೊದಲು ಬಿಡ್ಸಾಕ ಬಂದೀನಿ. ರೊಕ್ಕ ಬಿಡಿಸಿದ ನಂತರ ಹೋಗೋಣ. ಫುಲ್ ಮಾರ್ಕೆಟ್ ರಶ್ ಐತಿ. ಎಲ್ಲ ನಮ್ಮ ಬಿಜಾಪುರ ವೆಜಿಟೇಬಲ್ ಮಾರ್ಕೆಟ್ ನೋಡ್ರಪ್ಪ ಇಲ್ಲೆಲ್ಲ. ಎಲ್ಲ ಫುಲ್ ನಿಮ್ಮ ಮಾರ್ಕೆಟ್ ಸಿಗುತ್ತೆ ವೆಜಿಟೇಬಲ್ದೆ. ಎಲ್ಲ ನಿಮ್ಗೆ ಪಲ್ಯ ಸಿಗುತ್ತೆ. ತೊಗೊಂಡೆ.
ಸೊ ನೋಡ್ರಿ, ಇಲ್ಲೆಲ್ಲ ರೆಡಿ ಆಗೈತಿ. ನಮ್ಮ ಮಮ್ಮಿ ರೆಡಿ ಮಾಡಾಕತ್ತಾರ, ನಾವು ರೆಡಿ ಆಗಿವಿ. ನಮ್ಮ ಮೌಸಿನೂ ರೆಡಿ ಆಗ್ಯಾರ ನೋಡ್ರಿ. ಇಲ್ಲಿ ಹೆಂಗ್ ರೆಡಿ ಆಗ್ಯಾರ ಇಲ್ಲಿ ನಮ್ಮ ಮಮ್ಮಿ ಇಷ್ಟ ರೆಡಿ ಮಾಡ ಸಿಂಪಲ್ ರೆಡಿ ಆಗ್ಯಾರ ನೋಡ್ರಿ.
ಉಡಿ ಅವೆಲ್ಲ ಬರೋಬ್ಬರಿ ಮಾಡಿ. ಹಾ, ಮಾಡಾಕತ್ತೀನಿ ನೋಡ್ರಿ ಈಗ.
ನೋಡ್ರಿ, ಎಲ್ಲ ತಗೊಂಡ್ ಹೊಂಟಾರ ಅಲ್ಲೆಲ್ಲ. ನಾನು ವಿಡಿಯೋ ಶೂಟ್ ಮಾಡ್ತೀನಿ ಅಂತ ನನ್ನ ಮದ್ವಿಗೆ ನಾನು ವಿಡಿಯೋ
ರಾಕ್ಸಿ ಈ ಸರಕ್ಕೆ ಉಕ್ಕು ರೋಕ್ಷಿ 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 ರೋಕ್ಷಿ. ಹಬ್ಬ ಸಾಕಾದ್ರಿಪ್ಪ ಮಾರ್ಕೆಟ್ ಹೋಗಿ ಬಂದು. ಕೆಟ್ಟ ಬಿಸಿಲು, ಎಂತ ಪರಿ ಬಿಸಿಲು ಐತಿ, ಹಂಗ ಗದ್ಲೈತಿ. ಸಾಕಾದ್. ಆಲ್ಮೋಸ್ಟ್ 2 ಆತ್ ನೋಡ್ರಿ. ಎಷ್ಟಕ್ಕೆ ಹೋಗಿದ್ದೀವಿ? 10 11ಕ್ಕೆ ಹೋಗಿದ್ವಿ ಅನ್ಸತ್ತೆ. 11:30 ಹೋಗಿದ್ದೀವಿ, 2 ಆಯ್ತು ನೋಡ್ರಿಪ್ಪ. ಸಾಕಾತ್. ಕೂತೈತವ, ಎಲ್ಲಿ ಶೂ ಮಾಡ್ತೈತದ, ಸುಮ್ಮನೆ ಕೂತೈತಿ, ಮಲ್ಕೊಂಡೈತಿ.
ಹೊರಗಿನ ದೇವ್ರ ಪೂಜೆಗೆ ಎಲ್ಲ ಸಾಮಾನು ತೊಗೊಂಡ್ಬಂದ್ವಿ.
ಹಾಂ ತೋರ್ಸತ್ತಿ ಏನು ಇರ್ತೈತಿ ಏನಿಲ್ಲ.
ಎಲ್ಲ ಮಟನ್ ಚಿಕನ್ ಎಲ್ಲ ಅಡ್ಗೆಗೆ ಬೇಕಲ್ಲ.
ಹ್ಞೂ
The next morning.
ಬಾ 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 ನೋಡ್ರಪ್ಪ, ಈಗ ಆಗೈತಿ ಟೈಮ್ 6 ಆಗೈತೆ ಅನ್ಸತ್ತೆ. ಪಾಪ ಇಬ್ಬರು ಮುಂಜಾನೆ 4:30 ಎದ್ದು ಜಳಕ ಮಾಡಿ ಎಲ್ಲ ಪೂಜೆದ ಪ್ರಿಪ್ರೇಷನ್ ಮಾಡ್ಕೊಳಕತ್ತಾರ. ಚಪಾತಿ ಗಿಪಾತಿ ಎಲ್ಲ ಮುಗಿಸ್ಕೊಂಡ್ರೆ ನೋಡ್ರಿ. ನೀವು ಕತ್ಲು ನೋಡ್ರಿ ಹೆಂಗೈತಿ ಹೊರಗೆ, ಹೊರಗೆ ಫುಲ್ ಕತ್ಲೈತಿ.
ಜೋರ್ ಇವತ್ತು ನಮ್ದು ಹಬ್ಬದ ಜೋರ್ ಇವತ್ತು ನಮ್ದು.
ಹಾಂ ಹಾಂ ಆಯ್ತು. ಹಬ್ಬಲ್ಲ, ಹಬ್ಬಲ್ಲ ಇವತ್ತು ಪೂಜೆ, ಹೊರಗಿನ ದೇವ್ರ ಪೂಜೆ ಇರ್ತಲ್ರಿ, ಅದಕ್ಕೆ ಹೊರಗಿನ ದೇವ್ರ ಪೂಜೆ ಅದ್ರ ಸ್ವಲ್ಪ ಫುಲ್ ಪ್ರಿಪ್ರೇಷನ್ ನಡಿಸ್ಯಾರ.
ಹೊರಗಿನ ದೇವ್ರ ಪೂಜೆ.
ಚಪಾತಿ ಮುಗ್ದು ಅನ್ಸತ್ತೆ ನೋಡ್ರಪ್ಪ. ಚಪಾತಿ ಯಾವ
ಅದನ್ನ ಎಲ್ಲಿ ಮುಗ್ದ?
ಇನ್ನೂ ಅಷ್ಟು ಮಾಡ್ಬೇಕು ಚಪಾತಿ.
हे पुसलंय, खोली पुसून घेतलंय.
ಯಪ್ಪ ಅಷ್ಟು ಚಪಾತಿ ಇನ್ನೂ ಏಟಾತವು?
ಹಾ, ಇನ್ನೂ ಅಷ್ಟು ಮಾಡ್ಬೇಕು.
ಒಂದ್ 200 ಹೊಡ್ಯಾಕ.
ಒಂದ್ ತಾಸ್ನಾಗ ಮುಗಿದು ಹೋಗ್ತಾವ.
ಏಪ್ಪ ಭಾರಿ ಆತ್ ಬಿಡ್ರಪ್ಪ.
150 होईल, 150 होईल.
ನೋಡ್ರಿ 150 ಚಪಾತಿ ಹೊಡ್ಯಾಕ ಮಾಡತ್ತಾರ.
ಜನ ಬರ್ತಾರ ಮತ್ತ.
ಎಷ್ಟು ಜನ ಬರ್ತಾರೆ?
ಒಂದು 30, 20, 30 ಜನ ಬರ್ತಾರೆ.
ಹೌದಾ?
ಹಾಂ ಹ್ಞೂ,
ಅಷ್ಟು ಮಂದಿ ಹೇಳಿರವ? ಏ ಅಪ್ಪ.
ನಮ್ಮ ರಿಲೇಷನ್ ಅಷ್ಟ,
ಹ್ಞೂ
ಹೊರಗಿನ ಜನ ಇಲ್ಲ.
ಹ್ಞೂ ಫುಲ್ ಮಂದಿ ಬರ್ತಾರೆ ಇವತ್ತು, ಫುಲ್ ರಶ್ ಆಗತ್ತೆ. ತೋರಿಸ್ತಿರತ್ತ ಆ ತಪ್ಪ ತೋರಿಸ್ತೀನಂತ.
ನಾನು ಹಿಡ್ಕೋಕ್ ಬರ್ಲ, ನೀ ವಿಡಿಯೋ ಮಾಡ್ಬೇಕ, ನಾನು ಇದು ಮಾಡ್ತೀನಿ.
ಇಲ್ಲೇ ಐತಿ, ದೂರ ಇಲ್ಲ.
ಏ ದೂರ ಇಲ್ಲ ನಡ್ರಿ, ಚಪ್ಪಲ್ ಏನ್ ಹಾಕೋತೀರಿ, ಬರ್ರಿ.
ಹೋಗೋಣ.
ಮಮ್ಮಿ ಇನ್ನೂ ಬಂದೇ ಇಲ್ಲ.
ಹ್ಞೂ ನೋಡ್ರಪ್ಪ, ನಾವು ಒಂದು ಸ್ವಲ್ಪ ಹೋಗಿ ಮಕ್ಕೊಳ್ಳೋಣಂತೆ. ಮೌಸಿದು ಬರತ್ತಾರ ಈಗ, ಅವ್ರಿಗೆ ಹೋಗಿ ಪಿಕ್ ಮಾಡಕ್ಕೆ ಹೋಗ್ಬೇಕು. ಅಲ್ಲಿವರೆಗೂ ಒಂದು 5 ನಿಮಿಷ ಮಕ್ಕೊಳ್ಳೋಂತ ಅವರು ಬರ್ತಾರೆ. ಇನ್ನೇನೈತಿ, ಆಲ್ಮೋಸ್ಟ್ ಬರ್ತಾರೆ, 7 ಗಂಟೆ ಬರ್ತಾರೆ ಅನ್ಸುತ್ತಲ್ಲ. 7, 7:30 ಅವರು ಬರ್ತಾರೆ, ಮುಂಬೈಯಿಂದ ಬರತ್ತಾರೆ. ಅವ್ರಿಗೆ ಹೋಗಿ ಕರ್ಕೊಂಡ್ ಬರ್ಬೇಕು. ಅಲ್ಲಿವರೆಗೂ ಸ್ವಲ್ಪ ರೆಸ್ಟ್ ಮಾಡೋದು. ನಾನು ರಾಕ್ಸಿ ಮಕ್ಕೊಂಡ್ಳ ಮತ್ತೆ ಗೆದ್ದಪ್ಪ ಅಂದ್ರೆ ಹೊರಗೆ ಕರ್ಕೊಂಡು ಹೋಗ್ಬೇಕು. ಅದಕ್ಕೆ ಒಂದು ಸ್ವಲ್ಪ ನಾವು ರೆಸ್ಟ್ ಮಾಡ್ತೀವಿ ಮತ್ತೆ.
ಆ ಪ್ರಸನ್ನ ಹೋಗಿ ಊಟಕ್ಕೆ ಹೇಳಿ ಬರ್ಬೇಕು. ಬಿಡ್ರಿ, ಅದ್ರ ಕೈ ಹಿಡ್ದ ಈ ಕಡೆ ಈ ಕಡೆ ನೀವೊಂದಿಟ್ಟ ಪ್ರಸನ್ನ.
तांदूळ घेऊन यायचं होता नाही आणला काय?
ಹಾ ತಂದೈತ್ಲ,
ಬರ್ರಿ ಮತ್ತೆ ಯಾರು ನೋಡು. ಅವು ಕಲ್ಲು ತೊಳಿಬೇಕು, ಅವ್ನ ಮೊದಲು ಕಲ್ಲು ತೊಳಿ.
ಇಲ್ಲ ಐತ್ ನೋಡ್, ನೀರ್ ತಗೊಂಬಂದೈತ್ ನೋಡ್ ಮಮ್ಮಿ.
ಇನ್ನೊಬ್ರು ನೀವೊಬ್ರು ಕುಂದ್ರಿ, ಒಬ್ಬ ಅವ್ರು ಬರ್ಲಿಲ್ಲಲ್ಲ, ನೀವೊಬ್ರು ಕುಂದ್ರಿ. ತೊಕಾಟಿ ಅವ್ರು ಕರೆಕ್ಟ್ ಬಂದಿರ್ತಾರ, ಅವ್ರು ಯಾರ ಮಿಸ್ ಆಗಿರ್ತಾರ, ಅದ ಕರೆಕ್ಟ್ ಆಗತ್ತ ಅದ. ನಾನು ಬರಕ್ ಆಗೋದಿಲ್ಲ.
ಕಾಲ್ ಅವತ್ತಲ್ಲ ಅದಕ್ಕೆ ಗಿಡಕ್ಕ.
ಆ ಕಲ್ ಸಾಚಂಗ್ ತೊಳ್ದಿನ.
ಹಾ, ತೊಳ್ದೀನಿ.
ಅದಕ್ಕ ಇದನ್ ಬರ್ರಿ, ಸುಣ್ಣ ಕ್ಯಾಮ.
ಆತ್ ಬಿಡ್ರಿ, ಈಗ ನೀರ್ ಆಗೈತಿ.
ಅವ್ನ್ ಕಲ್ ತಗೋ.
ಹೇಳ್ಕೊಡತ್ತಾರ ಇವ್ರು ಹೆಂಗೆ ಹಚ್ಬೇಕಂತ ಹೇಳಿ.
ಸಾತಿ ಬರ್ಬಾರ್ದು.
ಹಿಡ್ದ್ರಿ ನಂದು ತಾಯಿ ಹಚ್ಚ.
ರೌಂಡ್ಗೆ ಹಚ್ಬೇಕನ ಅದನ್ನ? ರೌಂಡ್ಗೆ ಹಚ್ಬೇಕಂತ ನೋಡ್ರಿ. ಇದು ಮಾವಿನ ಗಿಡಕ್ಕೆ ಹಚ್ಚಾತೈತಿ.
ಗುಂಡ್ಕ್ ಹಚ್ಲಲ್ಲ ಎಲ್ಲಾ ಕಡೆ.
ಹಂಗ ರೌಂಡ್ ಬರ್ಕ. ಅದು ಸೀದಾ ಮಾಡಿ, ಹಸಿ ಮಾಡ್ಬೇಡ.
ಹ್ಮ್.
ಒಂತಿ ಅತ್ತಾಗ ಎತ್ತಿಟ್ಟು ಬಿಡು.
ಕಟ್ ಮಾಡಕ್ ಬರ್ತೈತೆ ಹೇಳ್ರಿ. ಇಷ್ಟೇನು?
ಕಟ್.
ಕಟ್ಲಿಲ್ಲ ಅದು.
ಕಟ್ಟಿ ಇಲ್ಲ.
ಹೋಗ.
ಇದನ್ನ
ಬ್ಯಾಡ್ ಬಿಡು, ಅದು ಕುಂದ್ರುದಿಲ್ಲ ಶಿವ.
ಕುಂದ್ರದಿಲ್ಲ ಬಿಡು ಅದನ್ನ.
ಅದು ಇದು ಮಾಡೋದಿಲ್ಲ ಬಿಡು.
ಇದನ್ನ ಐತನ ದಾರ ಕಟ್ಟಿ ಅಲ್ಲಿ ಬಿಗತ್ತಂಗ ಕಟ್ಟಿ ಇಲ್ಲ, ಅದ್ರಾಗ ಹಾಕ್.
ಹ್ಮ್, ದಾರ ಹಾ ಕಟ್ಟಿನಿ. ಹ್ಮ್. ನೋಡ್ರಿ ಈಗ.
ಇದನ್ನ ಹೂವಿನ ಹಾರ ಕಟ್ಟದ.
ಇದೊಂದು ತಗೋ.
ಇದೊಂದು ತುರ
ಎಲ್ಲಿಡ್ಲಿ?
ಅಲ್ಲೇ ಅಲ್ಲಿ ಏರ್ಸ್ಬಿಡ, ಅದ್ರಾಗ ತುರುಕ್ತೇನೆ ನೋಡು.
ತುರ್ಕುದಿಲ್ಲ ಬರುತ್ತೆ.
ಕುಂದಿರ್ತೈತೆ, ಸಾವಕಾಸ ಬಾಸಿಂಗ್ ಐತಿ.
ಹ್ಮ್, ಕುಂತ್ ನೋಡ್ ಆತಾ.
ಹ್ಮ್.
ಮಾಡಿಟ್ಟೆ. ಅಯ್ಯೋ ಫುಲ್ ಮಾಡಲ್ರಿ ನೋಡೋಣ ತೆಗಿ. ಇದು ಏನು?
ಚಿಕನ್ ಸುಕ್ಕ.
ಇದು ಚಿಕನ್ ಸುಕ್ಕ.
ಇದು ರೈಸ್, ಬಿರಿಯಾನಿ ರೈಸ್.
ಬಿರಿಯಾನಿ ರೈಸ್ ಮಾಡಾಳ.
ಕಲರ್ ಹಾಕ್ಬೇಕು.
ಅದು
ಮಟನ್ದು ಈಗ ಕುದ್ಸಾಕಿಟ್ಟಿದ್ದೀನಿ.
ಓಕೆ, ಮಟನ್ ಕುದ್ಸಾಕಿಟ್ಟಾಳ. ಇದೆಲ್ಲ ಮಾಡ್ಬೇಕು ಅನ್ಕೊಂಡಿದ್ರೆ vlog, ಬಟ್ ಏನು ಮಾಡೋದು, ಹೊರಗೆ ಅಡ್ಡಾಡೋದಿತ್ತೆ, ಇದೆಲ್ಲ ತೊಗೊಂಡ್ಬರೋದಿತ್ತೆ. ನಮ್ಮ ಹೀರೋ ಬಂದಾನೆ, ಮಕ್ಕಳ ಮಗ ಅಜಯ್ ಇವನಿಗೆ ಕರ್ಕೊಂಡು ಬರೋದಿತ್ತೆ. ಅಷ್ಟರೊಳಗೆ ಐಕೆಲ್ಲ ಮುಗಿಸ್ಬಿಟ್ಟಾಳೆ. ಏ ಜೋರು ಮಾಡಿಬಿಡ್ಲು ಹೋಗ್ಗ. ನೋಡ್ರಿ ಹೆಂಗೆ ಕುದಿಯಾತೈತಿ. ಏ ಜೋರೈತಪ್ಪ. ಆಯ್ತು, ಆಲ್ಮೋಸ್ಟ್ ಅಡುಗೆ ಮುಗಿದ ಬಿಡುತ್ತೆ. ನಿಮ್ಗೆ ಏನು ತೋರಿಸೋದು ಈಗ? ಇವತ್ತು ಬಂದ ನೋಡ್ರಪ್ಪ, ಅವ ಈಗ ಜಸ್ಟ್ ಬಂದ, ಏನು ಕರ್ಕೊಂಡ್ ಬರಕ್ಕೆ ಹೋಗಿದೆ ಅಷ್ಟ್ರೊಳಗೆ ಈಗೆಲ್ಲ ಮುಗಿಸ್ಬಿಟ್ರು ಅವ್ರು. ಇರಲಿ, ಇದೇನಾಗತಿ ಕೊಬ್ಬರಿ ಚಟ್ನಿ?
ಕೊಬ್ಬರಿ ರುಬ್ಬ ಚಟ್ನಿ.
ಕಲರ್ ಹಾಕ್ಬೇಕಿಲ್ಲ ಮೋಸಿ ಅನ್ನಕ್ಕೆ?
ಹಾಂ, ಕಲರ್ ಹಾಕಿಲ್ಲಪ್ಪ, ಲೇಟ್ ಆಯ್ತು ಅದಕ್ಕೆ.
ಕಲರ್.
ಏ ಇವನು ಫುಲ್ ಎಕ್ಸ್ಪರ್ಟ್ ರೀ ಊಟದೊಳಗೆ, ಫುಲ್ ಫುಡಿ ಇವನು ಮನುಷ್ಯ. ಫುಲ್ ಮಸ್ತ್ ಬೇಕು ಅವನಿಗೆ. ಬೀಗರ್ ಹಾಂ ಹೊರಗೆ ಎಲ್ಲರೂ ಬಂದಾರೆ, ಬಟ್ ಅವ್ರಿಗೆ ತೋರ್ಸೋಕ್ಕಾಗೋದಿಲ್ಲ, ಯಾಕಂದ್ರೆ ಅವ್ರ ಕ್ಯಾಮ್ರಾ ಶೈ ಇರ್ತಾರೆ, ಅವ್ರಿಗೆ ಸ್ವಲ್ಪ ಕಂಫರ್ಟಬಲ್ ಇರೋದಿಲ್ಲಲ್ಲ. ಸ್ವಲ್ಪ ಸಡನ್ನಾಗಿ ಹೋಗಿ ಮುಖದ ಮೇಲೆ ಕ್ಯಾಮ್ರಾ ಹಿಡಿದ್ರೆ ಹೆಂಗೆ, ಅದಕ್ಕೆ ಬೇಡ. ನೋಡ್ರಿ ಹಿಂಗೆ ಮಾಡ್ತಾರೆ ಹೊರಗಿನ ಮನೆ ದೇವ್ರದ್ದು. ಅದು ಅರ್ಶಿನ ಬಿಳಿ ಅರ್ಬಿ ತೊಗೊಂಡು ಅರ್ಶಿಣದ ನೀರೊಳಗೆ ಎದ್ದಿ ಹಿಂಗೆ ಇಡ್ತಾರೆ. ಇದು ಮಾವಿನ ಗಿಡದ್ರಿ ಇದು. ಇದಕ್ಕೆ ನಮ್ಮ ರೊಕ್ಸಿಗೆ ಇಲ್ಲೇ ಹೊರಗೆ ಕಟ್ಟೀನಿ, ಇಲ್ಲಿ ಆಟಾಡಕ್ಕೆ ಓದ್ ಕುಂತೈತಿ ಇಲ್ಲಿ.
पोरगी बी चांगलं आणलंय बाई.
ಆದ್ರೆ ಗಿಡದ ತೆಳಗೆ ದೇವರ ಇದು ಮಾಡೋದಂತ ಹಂಗೆ ಪದ್ಧತಿ ಅಂತಿದ್ರು ಅದು.
बरं चढून आणलंय म्हणे काय हो वैष्णवी.
ನೋಡ್ರಿ ಎಲ್ಲ ಕೆಳಗಿನ ದೇವರ, ಇದು ಗಿಡದ ತೆಳಗೆ ದೇವ್ರ ಇರ್ತೈತಲ್ಲ ಹಂಗೆ.
कंगली चांगले आणली. इन्नूच्या टायमाला एवढं मिळत.
ಹೋಗು ಆಶೀಶ್, ಚಾಕು ತಗೊಂಡು ಹೋಗು. ನೋಡ್ರಿ ಹೆಂಗಿದೆ ಇಟ್ರ ಚಾಕು ಮ್ಯಾಗ ಲಿಂಬೆ ಹಣ್ಣ. ಆಮೇಲೆ ಕೇಳುಮ್ರಿ ನಮ್ಮ ಮೌಸಿ ಕೇಳುಮ್ ಎದಕ್ಕೆ ಮಾಡ್ತಾರೆ ಹೊರಗಿನ ಮನೆ ದೇವ್ರ ಅಂತೇಳಿ. ಈಗ ಮೊದಲು ಅವ್ರು ಪೂಜೆ ಮಾಡ್ತಾರೆ, ಮಾಡಕ್ಕೆ ಕೊಡು ಮತ್ತು ಅವ್ರಿಗೆ ಆಮ್ಯಾಗ ಕೇಳಕ್ಕೆ ಬರ್ತೈತಿ.
पाण्यात ठेव. तांदूळ आणलीच काय एवढं?
ಗಿಡ ನೋಡ್ರಿ, ಎಷ್ಟ್ ಚಂದ ಐತಿ ಗಿಡ.
ಮತ್ತೆ ಏನು ಮಾಡ್ತಾರೆ ನೋಡಿ ಒಂದು ತೋರ್ಸು.
ನೋಡ್ ಫ್ರೆಂಡ್ಸ್, ಹೆಂಗ್ ಮಾಡಕತ್ತಾರಿ.
ಏ ಹಂಗೆ ಮೊದಲೇ ಹಿಂಗೆ ಇಡ್ಬೇಕು, ಈಗ ಇಲ್ಲ ಇಡಿ. ಹಾಂ, ಹಿಂಗೆ ಈಗ ಒಳ್ಳೆ ಸೆಟ್ ಇಡು.
ನೋಡ್ ಫ್ರೆಂಡ್ಸ್,
10 रुपये बघ त्याला.
ಹಾಂ, ಹಿಂಗೆ ಸೀದಾ ಇಡ್ಬೇಕು.
अय्यो,
दररोज घातले पाच झाले ना? झाले की.
ಎಲ್ಲ ಒಡೆ ಸಾಮಾನೆಲ್ಲ ಹಾಕ್ಬಿಡ್ತಾರೆ ಅದ್ರೊಳಗೆ.
समोर झाडाचे हा हा तसं ठेव.
ಇದು ಹೊರಗಿನ ದೇವ್ರದಕ್ಕೆ ಮಾಡ್ತಾರಂತಂದ್ರೆ ಇದು ಹೊರಗಿನ ಏನಾರ ಪಿಶಾಚಿ ಇಂಥವು ದೆವ್ವದಿಂದ ಕಾಟ ಆಗ್ಬಾರ್ದಲ್ಲ, ಅಂದ್ರೆ ಮದುವೆ ಒಳಗೆ ಏನೋ ಅಡತಡೆ ಆಗ್ಬಾರ್ದು ಅಂತ ಹೇಳಿ ಹೊರಗಿನ ದೇವ್ರ ಅಂತ ಮಾಡ್ತಾರೆ ಇದು.
आणि काड्याच पेटी बी घेऊन ये.
ಓಕೆ.
ನೈ ನೈ ಏತ್ ಏತ್ನೆ ಏತ್ನೆ
त्याला बी चालतं.
ಮಾಡಾರ ನೋಡ್ರಪ್ಪ.
आपल्याला तुटकं पटकं येतं.
ಮಮ್ಮಿ ಜರ ಹಸ್ತು.
ಹೆಸರು ಹೇಳ ನನ್ನ ಮಗಂದು.
ಹಾಕ್ಲಿ.
ತೆಗಿಲಿಕ್ಕಂದ್ರ ನೋಡು. ಹಾ, ಎಲ್ಲಾ ಮಾಡಿದೀವು. ಈಗ ಹಾಡ ಹಾಡೊಂದ್ ಅಲ್ಲೇ ಅಯ್ಯ, ಮತ್ತ ಅದನ್ನ ಹಾಡ ನನಗ್ ಬರುದಿಲ್ಲ, ನನ್ಗ್ ಗೊತ್ತಿಲ್ಲ ಅದು. ಮತ್ತ ಈಗ ಇದೇನ ಅಂತ ಏನ ಅಂತಿದ್ಲವ ನಮ್ಮ ಅತ್ತಿ, ನನಗೂ ನೆನಪಿಲ್ಲ.
ಏ, ಇದನ್ನೆಲ್ಲ ವಿಡಿಯೋ ಮಾಡತ್ತೇನೆ.
ಮುನಿಗಿ ಸಸ್ಯರ್ ಹೆಂಗದಾರ? ನಾಲ್ಕ್ ಮಂದಿ ಆದ್ರ ನೀನೊಬ್ಬ ಕೂಡಿ ಹಚ್ಕೋಬೇಕು. ನೀ ಯಾಕೆ ಹಚ್ಚಿದೆ ಹಂಗಾರ ಅರ್ಶಿನ? ಕವ್ವ ದೌಡ್ ಗಂಡ ಸಿಗ್ತಾನ ಅಯ್ಯವ್ವ. ತೊಂಬ ಬಾರ ದೌಡ್ ಮುಂದೆ ಅವ್ರ ಸನ್ಗಡ ಲಗ್ನ ಆಕೈತಿ. ಮತ್ತೇನ್ ಹಾಗ ಕುಂದ್ರಸುದ ನಿಮ್ಮನ್ನ?
ನಾನು ಬೇಕಂತ ಮುಳುಗ್ಸಿದ್ರಿ ನಿಮಗೆ.
ಚಲೋ ಮಾಡಿದೇವ ನನ್ನ.
आम्ही याच्या चपात्या वगैरे सगळ्या चालते तिचे.
नाही, घर ओपनिंग मध्ये बी पाप सगळं धडपडले. पोरी पण आले ते.
मग आमच्या घरात लग्न काय कमी होतात काय?
होय होय. आहे एक एक घरचं, एक एक घरचं.
नाही, भेट ना ते.
ओटीत घालून तू एक चार दाणे घाल का मग तांदूळ.
वैस देव केलं तेव्हा नाही घाला, वरमहालक्ष्मीच.
नाही नाही, वट्ट सवासनी कधी कुणा.
हे घे. त्यांना आता दोघींना आणि
ಹುಡುಗ ದೇವಲ್ಲ.
ಹಾ, थांबा हा.
त्याला घेतील. ए, राहू दे घे, पडलाच की.
आणि नाही पोर तू पण पाय पडा.
हो हो.
तू पण घरची सून आहेस.
राहू दे, राहू दे, राहू दे, घ्या, राहू दे.
विश्वविनोदिनि नन्दनुते गिरिवरविन्द्यशिरोधिनि वासिनि विष्णुविलासिनि जिष्णुनुते भगवति हे शशिकण्ठकुटुम्बिनि भूरि मुकुटफळाची। जय देव जय देव जय मंगलमूर्ती दर्शन मात्रे कामना।
स्फूर्ती जय देव जय देव. रत्न खचित कर तुझ गौरी कुवरा, चंदनाची उटी कुंकुम केशरा, हिरे जडती मुकुट शोभतो भरा, ऋणझुणती नुरपुरे चरणिया घागरिया. जय देव जय देव जय मंगलमूर्ती, दर्शन मात्रे मन कामन स्फूर्ती जय देव जय देव. लंबोदर पीतांबर फणिवर वंदना, सरळ सुंद वक्रतुंड त्रिनयना, दास रामाचे वटपाये सदना, संकष्टी पावावे निर्वाणी रक्षावे. जय देव जय देव जय मंगलमूर्ती, दर्शन मात्रे मन कामन स्फूर्ती जय देव जय देव.
नाही बस मग बसतो, मग बसतो, हे बसतो दिलो दिलो तुला, मग बसतो करू दे, मग बसतो.
पाणी आणू काय?
तिथं ग्लास आहे.
दिलं ना ग्लास?
ग्लास.
चांगलेच.